ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಸುಸ್ವಾಗತ. ಇವತ್ತಿನ ವಿಶೇಷ ಏನಂದರೆ, ಭಗವದ್ಗೀತೆಯ 29ನೇ ಮತ್ತು 30ನೇ ಶ್ಲೋಕವನ್ನು ತಿಳ್ಕೊಳ್ಳೋಣ, ಅದರ ಬಗ್ಗೆ ಚರ್ಚಿಸೋಣ. ದಿನನಿತ್ಯವಾಗಿ ಶ್ಲೋಕಗಳು ಬರ್ತಾ ಇರ್ತವೆ. ದಿನನಿತ್ಯವಾಗಿ ನಿಮ್ಮ ಜೀವನದ ಒಂದು ಭಾಗವನ್ನು ಮಾಡ್ಕೊಳ್ಳಿ ಮತ್ತು ಶ್ಲೋಕಗಳನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಹಾಗಾಗಿ ಶ್ಲೋಕದಲ್ಲಿ ಬರುವ ಜ್ಞಾನ ಮತ್ತು ಅದರ ಅರ್ಥಗಳನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಮತ್ತು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೇ ಥರ ಸಂಪೂರ್ಣವಾಗಿ ನೋಡಿ. ಇವತ್ತಿನ ದಿನಗಳಲ್ಲಿ ಶ್ಲೋಕಗಳು ಭಾಳಷ್ಟು ಕಮ್ಮಿಯಾಗಿದೆ, ಹಾಗಾಗಿ ಶ್ಲೋಕಗಳನ್ನು ತಿಳ್ಕೊಳ್ಳಿ. ಇವತ್ತಿನ ದಿನನಿತ್ಯವಾದ ಕೃಷ್ಣನ ಒಂದು ಶ್ಲೋಕ ಹೇಳಿದ ನಂತರ ನಾವು 29ನೇ ಮತ್ತು 30ನೇ ಶ್ಲೋಕಕ್ಕೆ ಹೆಜ್ಜೆ ಇಡೋಣ. ಇವತ್ತಿನ ಕೃಷ್ಣನ ಒಂದು ಜಪ ಹೇಳಿದ ನಂತರ 29ನೇ ಮತ್ತು 30ನೇ ಶ್ಲೋಕಕ್ಕೆ ಹೆಜ್ಜೆ ಇಡೋಣ. ಬನ್ನಿ ಎಲ್ಲರೂ ಕೃಷ್ಣನ ಒಂದು ಶ್ಲೋಕ. ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ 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 ನಮಃ. ಈ ಶ್ಲೋಕವನ್ನು ಜಪವನ್ನು ದಿನನಿತ್ಯವಾಗಿ 11 ಬಾರಿ ಜಪ ಮಾಡಿ. ಯಾಕೆಂದರೆ ಇದು 11 ಬಾರಿ ಜಪ ಮಾಡಿದ ನಂತರ ನಿಮ್ಮ ಕಾರ್ಯಸಿದ್ಧಿಗೆ ನೀವು ಹೋಗಬಹುದು. ನಿಮ್ಮ ಜೀವನದಲ್ಲಿ ಏನಾದರೂ ಅಡೆತಡೆಗಳು ಬಂದಾಗ ಈ ಶ್ಲೋಕವನ್ನು ಸಂಪೂರ್ಣವಾಗಿ ನಿಮ್ಮ ಒಂದು ಭಾಗ ಆಗಿರುತ್ತೆ. ಮತ್ತು ಇವತ್ತಿನ ವಿಷಯದಲ್ಲಿ ಕಾಣಬಹುದಾದ ಒಂದು ಪವರ್ಫುಲ್ 29ನೇ ಶ್ಲೋಕ ಏನಿದೆ ಅಂತ ನಿಮ್ಗೆ ಹೇಳ್ತೀನಿ. ಅದರ ಬಗ್ಗೆ ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದೀರಾ. ಬನ್ನಿ, 29ನೇ ಶ್ಲೋಕ ಏನಿದೆ ಅಂತ ನೋಡೋಣ. 29ನೇ ಶ್ಲೋಕ ಏನಿದೆ ಅಂತ ನೋಡೋಣ. ಅಚ್ಚರ್ವತೆ ಪಶ್ಯತಿ ಕಶ್ಯದೇನಾಯ ನಮಃ ಅಚ್ಚರ್ವದನ್ ಪದಯತಿ ತಸ್ವೈ ಚೈನಂ ಮಹ ಅಚರ್ವ ಸ್ವಚಿಚ್ಚೈ ನಮನ್ಯಸ್ಂ ಶುಷ್ಣುಕೃತಿ ಚೈನ್ಯಮಃ ಶುದ್ರಸ್ಪೃಷ್ಟಂ ವೇದಾನ ಚೈವಾಕಶ್ಯತ ನಾಹ. ಇದರ ಅರ್ಥ ಏನಂದರೆ, ಕೆಲವರು ಆತ್ಮನನ್ನು ಆಶ್ಚರ್ಯದಿಂದ ಕಾಣುತ್ತಾರೆ, ಕೆಲವರು ಅವನನ್ನು ಆಶ್ಚರ್ಯಕರ ಎಂದು ವರ್ಣಿಸುತ್ತಾರೆ, ಮತ್ತೆ ಕೆಲವರು ಅವನು ಹಾಸ್ಯಕರ ಎನ್ನುವ ಮಾತನ್ನು ಕೇಳುತ್ತಾರೆ, ಇನ್ನು ಕೆಲವರು ಅವನ ವಿಷಯ ಕೇಳಿದರೂ ಒಂದಿಷ್ಟು ಅರ್ಥ ಮಾಡಿಕೊಳ್ಳಲಾಗರರು. ಅದರ ಅರ್ಥ ಏನಪ್ಪ ಅಂದರೆ, ಗೀತೋಪಸ್ಥಿತಿಗೆ ಬಹುಮಟ್ಟಿಗೆ ಉಪನಿಷತ್ನ ತತ್ವಗಳೇ ಆದ್ದರಿಂದ ಈ ಕೆಳಗ ಶ್ಲೋಕ ಕಾಣಿಸುವುದಿಲ್ಲ. ಅಂದರೆ ನಾವು ಒಂದಷ್ಟು ಜನಗಳಿಗೆ ಶ್ಲೋಕಗಳಾಗಲಿ ಆತ್ಮ ಆಗಲಿ ಸೀದಾ ಆಗಿ ಕಾಣೋದಿಲ್ಲ. ನಮ್ಮ ಆತ್ಮಗಳು ಒಂದಿಷ್ಟು ಜನಗಳಿಗೆ ಈಗ ನಮ್ಮ ಆತ್ಮ ಯಾವ ಥರ ಕಾಣುತ್ತೆ, ನಿಮ್ಮ ಆತ್ಮ ಯಾವ ಥರ ಕಾಣುತ್ತೆ, ಸ್ಪಷ್ಟವಾಗಿದೆಯಾ ಸ್ಪಷ್ಟವಾಗಿಲ್ವಾ, ಮತ್ತು ಒಬ್ಬೊಬ್ಬರಿಗೆ ಆಶ್ಚರ್ಯಕರವಾಗುತ್ತೆ, ಈ ಥರ ಇದೆಯಾ ಈ ಥರ ಇಲ್ವಾ, ಮತ್ತು ಆತ್ಮದಲ್ಲಿ ಇಷ್ಟು ವಿಧಗಳು ಇದಾವ, ಮತ್ತು ಇನ್ನಷ್ಟು ಗಣಗಳಿಗೆ ಒದಗಿಲಾರ್ದಷ್ಟು ಓದಲಾರರು. ಅಂದರೆ ನಾವು ಎಷ್ಟು ತಿಳ್ಕೊಂಡ್ರೂ ಕೂಡ ನಮಗೆ ಬೇರ್ಪಡಿಸಲಾರದ ಒಂದು ಆತ್ಮಗಳಾಗಿರ್ತವೆ. ಹಾಗಾಗಿ 29ನೇ ಶ್ಲೋಕ ಆತ್ಮದ ಒಂದು ವಿವರಗಳು, ಅಂದರೆ ಆತ್ಮದಲ್ಲಿ ಇಷ್ಟೊಂದು ಗೊಂದಲ ಇರುತ್ತೆ ಮತ್ತು ಇಷ್ಟೊಂದು ವಿವರವಾಗಿ ಇರುತ್ತೆ ಅಂತ ನಮ್ಗೆ 29ನೇ ಶ್ಲೋಕದಲ್ಲಿ ಸಿಕ್ಕಿದೆ. ಮತ್ತು 30ನೇ ಶ್ಲೋಕ ಏನಪ್ಪ ಅಂದರೆ, 30ನೇ ಶ್ಲೋಕ ಏನಪ್ಪ ಅಂದರೆ, ದಹಿ ನಿತ್ಯಂ ವೃದ್ಧಸ್ಯಂ ದೇಹೇ ಸರ್ವ ಭಾರತ ತಸ್ಮತೆ ಸರ್ವಣೀಯ ಭೂತಾನಿ ತತ್ವಂ ಸುಚಿತ್ಮಾರ್ಸಿ ನಮಃ. ಅದರ ಅರ್ಥ ಏನಂದ್ರೆ, ಭಾರತ ವಂಶನಾದ ಅರ್ಜುನನೇ ಈ ದೇಹದಲ್ಲಿ ವಾಸಿಸುವನನ್ನು ಎಂದು ಕೊಲ್ಲಲು ಸಾಧ್ಯವಿಲ್ಲ. ಆದ್ದರಿಂದ ನೀನು ಯಾವ ಜೀವಿಯೂ ದುಃಖಿಸುವ ಕಾರಣವೂ ಇಲ್ಲ. ಅಂದ್ರೆ ಭಾರತ ವಂಶದ ಅರ್ಜುನನಿಗೆ ಆ ಆತ್ಮ ಇದ್ದಾಗ ನಿನ್ನಷ್ಟು ನಿನ್ನ ದುಃಖಿಸ ಯಾಕೆ ಲೆಕ್ಕ ಹಾಕ್ತೀಯ ಅಂತ ಅರ್ಜುನನಿಗೆ ಶ್ರೀ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಇದರ ಅರ್ಥ ಏನಂದ್ರೆ, ಅವಿಕಾರಿಯಾದ ಆತ್ಮವನ್ನು ಕುರಿತ ಬೋಧನೆಯ ಅಧ್ಯಾಯವನ್ನು ಭಗವಂತನಿಗೂ ಈ ಮುಕ್ತಾಯಿಸಿಕೊಳ್ಳುತ್ತೇನೆ. ನಿತ್ಯವಾದ ಆತ್ಮವನ್ನು ಹಲವು ವಿಧಗಳಲ್ಲಿ ವರ್ಣಿಸಿ ಶ್ರೀ ಕೃಷ್ಣನು ಆತ್ಮನೇ ಸಾವಿಲ್ಲ ಮತ್ತು ದೇಹವು ತಾತ್ಕಾಲಿಕ ಎನ್ನುವುದನ್ನು ತೋರಿಸಿಕೊಡುತ್ತಾನೆ. ಅಂದ್ರೆ ಶ್ರೀ ಕೃಷ್ಣ ಪರಮಾತ್ಮ ಹೇಳ್ತಾರೆ, ನಿಮ್ಮ ಆತ್ಮ ಇದೆಯಲ್ಲ ಅದು ತಾತ್ಕಾಲಿಕ ದೇಹದಲ್ಲಿರುವ ಒಂದು ಬೆಳಕಾಗಿರುತ್ತೆ ಮತ್ತು ನಿಮ್ಮ ದೇಹವನ್ನು ತಾತ್ಕಾಲಿಕವಾಗಿ ಅದು ರೂಪಿಸಿಕೊಳ್ಳುತ್ತದೆ ಮತ್ತು ಅದು ಒಂದು ಜೀವನದ ಭಾಗ ಆಗಿರುತ್ತೆ. ಮತ್ತು ಆದ್ದರಿಂದ ಸಕ್ರಿಯನಾದ ಅರ್ಜುನನು ತನ್ನ ತಾತನ ಮತ್ತು ಗುರುಗಳು ಭೀಷ್ಮ ಮತ್ತು ದ್ರೋಣಗಳು ಸಾಯುತ್ತಾರೆ ಎಂಬ ಭಯದಿಂದ ಕರ್ತವ್ಯ ಕರ್ತವ್ಯಚ್ಯುತನಾಗಬಾರದು. ಶ್ರೀಕೃಷ್ಣ ಅಧಿಕಾರಣೆಯಿಂದ ಅವನನ್ನು ಕಲಿಬೇಕಾಗಿತ್ತು. ಆತ್ಮ ಇಲ್ಲ, ಆತ್ಮವೇ ಇಲ್ಲ ಅನ್ನುವುದೆಲ್ಲ ಐಹಿಕ ಬೆಳವಣಿಗೆಯ ಒಂದು ನಿರ್ದಿಷ್ಟ ಘಟಕದಲ್ಲಿ ರಾಸಾಯನಿಕ ವಸ್ತುಗಳ ಪರಸ್ಪರ ಕ್ರಿಯೆಯಿಂದ ಆತ್ಮವಿದೆ ಎಂದು ನಂಬಬೇಕು. ಅಂದರೆ ಅವರ ಗುರುಗಳಾಗಲಿ, ಅವರ ಆತ್ಮ ಆಗಲಿ ಮತ್ತು ಅವರ ತಂದೆ ಆಗಲಿ, ಯಾರೇ ಆಗಲಿ, ಅವ್ರಿಗೆ ಆತ್ಮವನ್ನು ನಾನು ಯಾವತ್ತಿಗೂ ಏನಪ್ಪ ಅಂದರೆ ಸಾಧ್ಯವಿಲ್ಲ, ಆತ್ಮವನ್ನು ಮುಂತರೋಕೆ ಆಗಲ್ಲ. ಅವರ ನಡುವಿನ ಭಯಾನಕ ರಹಸ್ಯವಿದೆ, ರಾಸಾಯನಿಕವಿದೆ. ಮತ್ತು ಕಲಿಬೇಕಾಗಿದ್ದು ಏನಂದರೆ, ಅರ್ಜುನನಿಗೆ ಇವರಿಷ್ಟೊಂದು ಕ್ರೂರಿಯಾಗಿದ್ದಾರೆ ಮತ್ತು ಇಷ್ಟೊಂದು ಬಹಳಷ್ಟು ನಿಮ್ಮನ್ನು ಒದಗಿಸ್ತಾರೆ, ಹಾಗಾಗಿ ನೀವು ಇವರನ್ನು ಆತ್ಮದಿಂದ ಹೊರಗಾಗ್ಬೇಕಂದ್ರೆ ನನ್ನಲ್ಲಿ ಕಲಿಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ. ಮತ್ತು ಆತ್ಮವು ನಿತ್ಯವಾದರೂ ಎಂದ ಮಾತ್ರಕ್ಕೆ ಹಿಂಸೆ ಪ್ರೋತ್ಸಾಹವಿದೆ. ಇದೆಲ್ಲ ಯುದ್ಧ ಕಾಲದಲ್ಲಿ ವಾಸ್ತವವಾಗಿ ಅದರ ಆತ್ಮವಿದ್ದಾಗ ಹಿಂಸೆ ಹಂಸತ್ವವಲ್ಲ, ಆದರೆ ಅಗತ್ಯವನ್ನು ಭಗವಂತನ ಸುಮ್ಮತಿಗೆ ಅನುಗುಣವಾಗಿ ನಿರ್ಧರಿಸಬೇಕಿಲ್ಲದೆ ಮನಸ್ಸು ಒಂದಲ್ಲ. ಒಂದಲ್ಲ ಅಂದರೆ ನಾವೇನು ಮಾಡಬೇಕು, ಏನಿಲ್ಲ, ನಾ ಯಾಕೆ ಕಲಿಬೇಕು ಇಷ್ಟೆಲ್ಲ, ಮತ್ತು ಇದು ಏಕೆ ನಮಗೆ ಸಂಬಂಧವಾಗಿರುತ್ತೆ ಅಂತ ಸಂಪೂರ್ಣವಾಗಿ ಹೇಳ್ತಾರೆ. ಮತ್ತು ಇದರಲ್ಲಿ ಏನಾದರೂ ಇರಲಿ, ಏನಾದರೂ ಆಗಲಿ, ನಾ ಕಲಿಬೇಕಾಗಿದ್ದು ಕಲಿಬೇಕು, ಶ್ರೀ ಕೃಷ್ಣ ಪರಮಾತ್ಮ ಅವರು ಹೇಳ್ತಿದ್ದಾರೆ ಅಂದಮೇಲೆ ನಾನು ಹೇಳಲೇಬೇಕು ಅಂತ ಅರ್ಜುನನು ಯುದ್ಧಕ್ಕೆ ನಿಂದಿರ್ತಾನೆ. ಅವಾಗ ಆತ್ಮವನ್ನು ಎಲ್ಲರಿಗೂ, ಗುರು ಹಿರಿಯರಿಗೂ ಮತ್ತು ಅವರ ವಂಶಸ್ಥರಿಗೂ, ಅವರೆಲ್ಲರೂ ಅವ್ರನ್ನ ಶತ್ರು ಆಗಿದ್ದ ಕಾರಣ ಎಲ್ಲರಿಗೂ ಕೊಲೆ ಮಾಡ್ತಾನೆ ಮತ್ತು ಅವ್ರನ್ನ ಯುದ್ಧ ಮಾಡಿ ಸೋಲಿಸ್ತಾನೆ. ಎಲ್ಲರಿಗೂ ಅವ್ರಿಗೆ ಮುಕ್ತಿ ಕೊಡಿಸಿ ಆಮೇಲೆ ಗೊಂದಲಕ್ಕೆ ಬಿದ್ದುಬಿಡ್ತಾನೆ. ಆಮೇಲೆ ಹೇಳ್ತಾರೆ ಶ್ರೀ ಕೃಷ್ಣ ಪರಮಾತ್ಮ, ಈ ಥರ ಆಗುವುದಿಲ್ಲ, ನೀವು ಇನ್ನಷ್ಟು ಜನಗಳಿಗೆ ನೀ ಮಾದರಿ ಆಗಬೇಕು. ಹೀಗೆ ನಾನು ಹೇಳಿದ ಮಾತನ್ನು ಕೇಳಿದರೆ ಮುಂದಿನ ದಿನಗಳಲ್ಲಿ ನಿನ್ನನ್ನು ಬಲಿಷ್ಠವಾಗಿ ಮಾಡ್ತೀನಿ ಅಂತ ಶ್ರೀ ಕೃಷ್ಣ ಪರಮಾತ್ಮ ಗೊಂದಲದಲ್ಲಿ ಹೇಳಿ ಅವರನ್ನು ಒಂದು ಸೂಕ್ತವಾದ ಮಾರ್ಗಕ್ಕೆ ಎಳೆಸ್ತಾರೆ. ಹಾಗಾಗಿ 30ನೇ ಶ್ಲೋಕದಲ್ಲಿ ಇದು ಸಂಪೂರ್ಣ ಅರ್ಥವಾಗಿದೆ. ಮತ್ತು ದಿನನಿತ್ಯವಾಗಿ ಶ್ಲೋಕಗಳು ಬರ್ತಾ ಇರ್ತವೆ. ಇವತ್ತಿನ ದಿನಗಳಲ್ಲಿ 29ನೇ ಮತ್ತು 30ನೇ ಶ್ಲೋಕವನ್ನು ಅದರ ತಿಳ್ಕೊಂಡಿದ್ವಿ ಮತ್ತು ಅದರ ಜ್ಞಾನ ನಮಗೆ ಸಂಬಂಧಪಟ್ಟಿರ್ತದೆ. ಇದರ ನಾವು ಮನೆಯಲ್ಲಿ ಯಾರಾದರೂ ಹಿರಿಯರಿದ್ದಾಗ ಅವ್ರ ಮಾತನ್ನು ಕೇಳಿದರೆ ಮುಂದಿನ ದಿನಗಳಲ್ಲಿ ನಾವು ಬಲಿಷ್ಠರಾಗಬಹುದು. ಹಾಗಾಗಿ ನೀವು ಮನೆಯಲ್ಲಿ ಇರುವ ಹಿರಿಯರ ಮಾತನ್ನು ಕೇಳಿ ಅವರಿಂದ ನಿಮ್ಮ ಜೀವನವನ್ನು ರೂಪಿಸಿಕೊಳ್ಳಿ. ಮತ್ತು ಇವತ್ತಿನ ದಿನ 29 ಮತ್ತು 30 ಶ್ಲೋಕವನ್ನು ತಿಳ್ಕೊಂಡಿದ್ವಿ, ಅದರ ಬಗ್ಗೆ ಚರ್ಚಿಸಿದ್ವಿ ಕೂಡ. ಹಾಗಾಗಿ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ವಿಡಿಯೋ ಬೆಲ್ ಬಟನ್ನ ಒತ್ತಿ, ಇಮಿಡಿಯೇಟ್ಲಿ ಆಗಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮತ್ತು ನಾವು ಭಗವದ್ಗೀತೆ ಮುಗಿಸಿದ ನಂತರ ಕೃಷ್ಣನ ಒಂದು ಶ್ಲೋಕ ಹೇಳ್ತೀವಿ. ಕೃಷ್ಣನ ಶ್ಲೋಕ ಅನ್ನೋ ಬದಲು ಜಪ ಅಂತ ಹೇಳಮ್ಮ. ಯಾಕಂದರೆ ಕೃಷ್ಣ ಪರಮಾತ್ಮ ಒಂದು ಎಲ್ಲರಿಗೂ ಜೀವನದಲ್ಲಿ ಒಬ್ಬರು ಒಂದು ಮೆಮ್ರಿ ಫುಲ್ ಕೃಷ್ಣ ಪರಮಾತ್ಮ ಅಂದರೆ ಒಂದು ಗಾಡ್, ದೊಡ್ಡ ದೇವರು ಅವರು. ಹಾಗಾಗಿ ಅವರ ಒಂದು ಜಪ ಮಾಡಿದ ನಂತರ ನಾವು ಇವತ್ತಿನ ಶ್ಲೋಕಗಳಾಗಲಿ ಭಗವದ್ಗೀತೆಯನ್ನು ಮುಕ್ತಾಯಗೊಳಿಸೋಣ. ಇವತ್ತಿನ ಶ್ಲೋಕ ಎಲ್ಲರಿಗೂ ತಿಳಿದಿದೆ ಅಂತ ನಾನು ಭಾವಿಸ್ತೀನಿ ಮತ್ತು ಎಲ್ಲರೂ ಜ್ಞಾನವನ್ನು ಅದರ ಬಗ್ಗೆ ಚರ್ಚಿಸಿದಾರಂತ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ಮತ್ತು ಇನ್ನಷ್ಟು ದಿನಗಳಲ್ಲಿ ಮುಂದಿನ ಶ್ಲೋಕ ಬರುತ್ತೆ. ನಾನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಮತ್ತೆ ಬಂದು ಹೇಳ್ತೀನಿ. ಒಂದು ಜಪ ಮಾಡಿದ ನಂತರ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಜಪ ಯಾವುದಪ್ಪ ಅಂತ, ಶ್ರೀ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ರಾಮ್ ಹರೇ ರಾಮ್ ಹರೇ ಹರೇ ರಾಮ್ ರಾಮ್. ಎಲ್ಲರಿಗೂ ರಾಧೆ ರಾಧೆ. ಈ ಶ್ಲೋಕ ಜಪ ಮಾಡಿದ ನಂತರ ನಿಮ್ಮ ಏನೇ ಆಗಲಿ ಸಂಕಷ್ಟಗಳಾಗಲಿ ಪೂರ್ಣಗೊಳ್ಳುತ್ತೆ. ಹಾಗಾಗಿ ಈ ಜಪ ಮಾಡಿ ನೀವು ರಾಧೆ ರಾಧೆ ಅಂತ ಹೇಳಿ ನಿಮ್ಮ ಒಂದು ಸಂಕಷ್ಟ ಅಂತ ಬಂದಾಗ ಇದು ಯೂಸ್ ಆಗುತ್ತೆ. ಹಾಗಾಗಿ ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ನ ಇವತ್ತಿಗೆ ಮುಕ್ತಾಯಗೊಳಿಸ್ತೀನಿ.